ಸುಮಾರು 40 ವರ್ಷಗಳಿಂದ ಈ ರಾಜ್ಯದಲ್ಲಿ ದೇಶ ಮತ್ತು ಧರ್ಮದ ಪರವಾದಂಥ ಕೆಲಸಗಳನ್ನು ಮಾಡ್ತಾ ಬರ್ತಾ ಇದೆ. ಈ ಸಂಘಟನೆ ಹುಟ್ಟಿಕೊಂಡದ್ದೇ ಹಿಂದೂ ಸಮಾಜದಲ್ಲಿ ಹಿಂದೂ ವಿರೋಧಿ ಕೃತ್ಯಗಳು ನಡೆದಾಗ ಅದನ್ನು ಪ್ರತಿಭಟಿಸಬೇಕು, ಅದಕ್ಕೆ ಉತ್ತರಿಸಬೇಕು ಅನ್ನೋ ಹಿನ್ನೆಲೆಯಲ್ಲೇ ಇವತ್ತು ಆಂದೋಲನಾತ್ಮಕ ಸಂಘಟನೆಯಾಗಿ ಇವತ್ತು ಹಿಂದೂ ಜಾಗರಣ ವೇದಿಕೆ ಕೆಲಸವನ್ನು ಮಾಡ್ತಾ ಇದೆ. ಇವತ್ತು ಸಮಾಜದಲ್ಲಿ ಹಿಂದೂಗಳಿಗೆ ರಕ್ಷಣೆ, ಹಿಂದೂ ಧಾರ್ಮಿಕ ಕೇಂದ್ರಗಳಿಗೆ ರಕ್ಷಣೆ, ಹಿಂದೂ ಮಠ ಮಂದಿರಗಳಿಗೆ ರಕ್ಷಣೆ, ಇವೆಲ್ಲವೂ ಕೂಡ ಇವತ್ತು ಹಿಂದೂ ಜಾಗರಣ ವೇದಿಕೆಯ ಕರ್ತವ್ಯವಾಗಿ ಇವತ್ತು ಕೆಲಸವನ್ನು ಮಾಡ್ತಾ ಇದೆ. ಈ ಹಿಂದೂ ಸಮಾಜವನ್ನು ಜಾಗೃತಿಗೊಳಿಸುವಂತಹ, ರಕ್ಷಣೆ ಮಾಡುವಂತಹ, ಹಿಂದೂಗಳ ಪರವಾಗಿ ನಿಲ್ಲುವಂಥ ಈ ಸಂಘಟನೆಯಲ್ಲಿ ಕೆಲಸ ಮಾಡುವಂಥ ದೇಶಭಕ್ತ ಕಾರ್ಯಕರ್ತರು, ಈ ದೇಶಭಕ್ತ ಕಾರ್ಯಕರ್ತರನ್ನ ಇವತ್ತು ಈ ರಾಜ್ಯದಲ್ಲಿ ಈ 8 ತಿಂಗಳ ಹಿಂದೆ ಅಸ್ತಿತ್ವಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರ ಏನಿದೆ, ಇದು ಹಿಂದೂ ವಿರೋಧಿ ಸರ್ಕಾರ, ಇದರಲ್ಲಿ ಎರಡು ಮಾತಿಲ್ಲ. ಹಿಂದೂಗಳನ್ನ ವಿರೋಧ ಮಾಡಲಿಕ್ಕಾಗಿ ಇವತ್ತು ಈ ಸರ್ಕಾರ ಬಂದಿದೆ. ನಗರ ನಕ್ಸಲರೊಂದಿಗೆ ಸೇರಿಕೊಂಡು ಈ ದೇಶ ವಿರೋಧಿ ಕೃತ್ಯಗಳು ಕೂಡ ಈ ಸರ್ಕಾರಕ್ಕೆ ಕಣ್ಣು ಕಾಣಿಸ್ತಾ ಇಲ್ಲ. ಹಿಂದೂಗಳ ವಿರುದ್ಧವಾಗಿ ನಡ್ಕೊಳ್ಳುವಂಥ ಎಲ್ಲ ಘಟನೆಗಳು ಕೂಡ ಈ ಸರ್ಕಾರಕ್ಕೆ ಕಣ್ಣು ಕಾಣಿಸ್ತಾ ಇಲ್ಲ. ಈ ಸರ್ಕಾರ ಏನು ಮಾಡಬೇಕು? ಯಾವುದೇ ಒಂದು ಸರ್ಕಾರ ಈ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂದಾಗ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಹದ್ದುಬಸ್ತಿನಲ್ಲಿಟ್ಟುಕೊಂಡು ಇವತ್ತು ಕಾಪಾಡುವಂಥ ಕೆಲಸ ಕೂಡ ಅದರ ಕರ್ತವ್ಯ ಕೂಡ ಈ ಸರ್ಕಾರದ್ದೇ. ಆದರೆ ಈ ಸರ್ಕಾರ ಮಾಡಲಿಕ್ಕೆ ಹೊರಟಿರುವುದೇನು? ಈ ಸರ್ಕಾರ ಇವತ್ತು ಈ ರಾಜ್ಯದ ಪ್ರಜೆಗಳ ರಕ್ಷಣೆ ಏನಿದೆ, ಸತ್ಪ್ರಜೆಗಳ ರಕ್ಷಣೆ ಏನಿದೆ, ಅದನ್ನ ಮಾಡೋದು ಬಿಟ್ಟು ಈ ದೇಶ ವಿರೋಧಿ ಕೃತ್ಯಗಳನ್ನು ಮಾಡುವಂಥ, ಈ ರಾಜ್ಯದಲ್ಲಿ ಹಿಂದೂಗಳ ವಿರೋಧವನ್ನು ಮಾಡತಕ್ಕಂಥ ವಿರೋಧಿ ಶಕ್ತಿಗಳೇನಿದ್ದಾರೆ ಅವರ ಪರವಾಗಿ ನಿಂತು ಕೆಲಸವನ್ನು ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬರ್ತಾ ಇದೆ. ಇವತ್ತು ಈ ಸಂಘಟನೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ಕಾರ್ಯಕರ್ತರು ಕೂಡ ದೇಶಕ್ಕಾಗಿ ತಮ್ಮ ಸಮಯವನ್ನು ಕೊಟ್ಟು ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ, ಧರ್ಮದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವುದೋ ಮೂಲೆಯಲ್ಲೂ ಇವತ್ತು ಹಿಂದೂ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂದಾಗ ಧ್ವನಿ ಎತ್ತಾರೆ, ಹಗಲು ರಾತ್ರಿ ಅನ್ನೋದೇ ಇವತ್ತು ಕೆಲಸವನ್ನು ಸಮಯ ಕೊಟ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಸರ್ಕಾರಕ್ಕೆ ಈ ಕಾರ್ಯಕರ್ತರು ದೇಶಭಕ್ತರು ಅಂತ ಕಾಣಬೇಕು ಹೊರತಾಗಿ ಇವರಿಗೆ ಕಾಣುವಂತ, ಇವ್ರು ನೋಡುವಂತ ದೃಷ್ಟಿಯೇ ಬೇರೆ ಆಗಿದೆ. ಇದನ್ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇವತ್ತು ಕಾರ್ಯಕರ್ತರಿಗೆ ಗಡಿಪಾರು ನೋಟಿಸನ್ನ ಇಶ್ಯೂ ಮಾಡ್ತಾರೆ, ಗಡಿಪಾರು ನೋಟಿಸನ್ನು ಇಶ್ಯೂ ಮಾಡ್ತಾರೆ. ನಾವು ಹೇಳುವಂಥದ್ದು ಇವತ್ತು ಸರ್ಕಾರ, ಪೊಲೀಸ್ ಇಲಾಖೆ ಅವರ ಕರ್ತವ್ಯ ವ್ಯಾಪ್ತಿಯಲ್ಲಿ ಅವರ ಕೆಲಸವನ್ನ ಮಾಡಬೇಕು, ಅದರಲ್ಲಿ ಯಾವುದೇ ತಕರಾರು ಸಂಘಟನೆ ಇದಿಲ್ಲ, ನಮ್ಮದಿಲ್ಲ. ಆದರೆ ಗಡಿಪಾರನ್ನ ಮಾಡಬೇಕಾದ್ರೆ ಅದಕ್ಕೆ ಅನುಸರಿಸಬೇಕಾದಂಥ ಕಾನೂನಾತ್ಮಕ ನಿಯಮಗಳೇನಿದೆ, ಹಂತಗಳೇನಿದೆ, ಇದನ್ನು ಇದು ಪಾಲನೆ ಮಾಡ್ತಾ ಇದ್ದಾರಾ? ಅರೆ, ಯಾವುದೋ ಒಂದು ಕಾರ್ಯಕರ್ತನಿಗೆ ಅವನಿಗೆ ಒಂದೇ ಪ್ರಕರಣ ಇದೆ, ಇನ್ನು ಅವನು ಯಾವುದೇ ಕಾರಣಕ್ಕೆ ರೌಡಿ ಶೀಟರ್ ಅಲ್ಲ, ಯಶೋಧರ ಬೆಳಲು ಅಂತ ಹೇಳುವಂಥ ಕಾರ್ಯಕರ್ತರು. ಅರೆ, ಅವರು ಒಂದೇ ಪ್ರಕರಣ ಇದೆ, AC ಪ್ರಶ್ನೆಯನ್ನ ಮಾಡ್ತಾರೆ ಪೊಲೀಸ್ ಇಲಾಖೆಯಲ್ಲಿ, ಅರೆ ಇವ್ರ ಮೇಲೆ ರೌಡಿ ಶೀಟರ್ ಇದೆಯಾ? ಇಲಾಖೆ ಅವರು ಹೇಳ್ತಾರೆ ಇವ್ರ ಮೇಲೆ ರೌಡಿ ಶೀಟರ್ ಇಲ್ಲ. ಅರೆ, ರೌಡಿ ಶೀಟರ್ ಇಲ್ಲ ಅಂದ ಮೇಲೆ ಮತ್ತೆ ಯಾಕೆ ಗಡಿಪಾರು ನಿಮ್ಮನ್ನ ಯಾಕೆ ಮಾಡಬಾರ್ದು ಅಂತ ನೋಟಿಸನ್ನು ಕೊಡ್ತಾರೆ ಪೊಲೀಸ್ ಇಲಾಖೆಯವರು, ಅವರಿಗೆ ಫೈಲನ್ನು ಕೊಟ್ಟು ಅದರ ಮೂಲಕ ಕೇಳಲಿಕ್ಕೆ ಮಾಡ್ತಾರೆ ಅವರು. ಅವರೀಗ ಕೈಯ ಬೆರಳೆಲ್ಲ ಕಟ್ಟಾಗಿ ಅವರು ಆರೋಗ್ಯ ಸಮಸ್ಯೆಯಲ್ಲಿದ್ದಾರೆ. ಇವತ್ತು ಅವರ ಮುಂದಿನ ಜೀವನವೇ ಕಷ್ಟ ಇದೆ. ಅವರ ಆರೋಗ್ಯ ಸಂಬಂಧಪಟ್ಟಂತ ದೃಢೀಕರಣ ಪತ್ರವನ್ನು ಕೂಡ ಡಾಕ್ಟರಿಂದ ಇದು ಮಾಡಿ ಕೊಡ್ತಾರೆ ಅವರು. ಆದ್ರೂ ಕೂಡ ಈ ನೋಟಿಸನ್ನು ಇಶ್ಯೂ ಮಾಡ್ತಾರೆ. ಅಂದ್ರೆ ಈ ಸರ್ಕಾರ ಇವತ್ತು ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ. ಮತ್ತೆ ಹಿಂದೂ ಸಂಘಟನೆಗಳಲ್ಲಿ ಯಾರ್ಯಾರು ಕೆಲಸವನ್ನ ಮಾಡ್ತಾ ಇದ್ದಾರೆ ಆ ಎಲ್ಲ ಕಾರ್ಯಕರ್ತರನ್ನು ಕೂಡ ದಮನಿಸುವಂತಹ, ಅವರ ಮಾನಸಿಕ ಸ್ಥೈರ್ಯವನ್ನ ಇವತ್ತು ಕುಗ್ಗಿಸುವಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ, ಮಾಡ್ಲಿಕ್ಕೆ ಇಳಿದಿದೆ. ಅರೆ, ನಾವು ಕೇಳ್ತೀವಿ, ಇವತ್ತು ನಮ್ಮ ವಿಟ್ಲ ಭಾಗದ ಅಕ್ಷಯ್ ರಜಪೂತ್ ಅನ್ನುವಂಥ ಕಾರ್ಯಕರ್ತರನ್ನ ಗಡಿಪಾರು ಮಾಡಿ ಆಗಿದೆ. ಅದ್ರ ಜೊತೆಗೆ ದಿನೇಶ್ ಪಂಜಿಗ, ಅವಿನಾಶು, ರವೀಶ್, ಹಾಗೆ ಯಶವಂತು ಈಗ ಹೇಳಿದ್ದು ಪ್ರಕರಣ. ಇವರಿಗೆ ಯಾಕೆ ನಿಮ್ಮನ್ನ ಗಡಿಪಾರು ಮಾಡಬಾರ್ದು ಅಂತ ನೋಟಿಸನ್ನು ಇಶ್ಯೂ ಮಾಡ್ತಾರೆ. ನಾವ್ ಹೇಳುವಂಥದ್ದು ಇವತ್ತು ದೇಶ ವಿರೋಧಿ ಕೃತ್ಯಗಳನ್ನು ಮಾಡ್ತಾರೆ. ಶಕ್ತಿ ಕೇಂದ್ರ ಅಂತ ಏನು ಇವತ್ತು ವಿಧಾನಸೌಧವನ್ನು ಕರಿತೀವಿ ನಾವು, ಅಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ನಮ್ಮ ದೇಶ ವಿರೋಧಿ ಕೂಗನ್ನ ಕೂಗ್ತಾರಲ್ಲ, ಆ ಕೇಂದ್ರದಲ್ಲೇ ಕೂಗಿದ್ರಲ್ಲ, ಅದನ್ನವರು ಏನ್ ಹೇಳ್ತಾರೆ? ತನಿಖೆಗೆ ಮೊದಲೇ, ಇವತ್ತು ಇಲಾಖೆ ತನಿಖೆಯನ್ನು ಕೈಗೆತ್ತಿಕೊಳ್ಳಲಿಕ್ಕೆ ಮೊದಲು ಏನು ಹೇಳ್ತಾರೆ? ಇಲ್ಲ, ಕೂಗ್ಲಿಲ್ಲ, ಅದು ಬೇರೆಯವರಿಗೆ ಜೈಕರ ಹಾಕಿದ್ದು ಅಂತ ಅವ್ರಿಗೆ ಕೇಳಿಸ್ತದೆ. ಇಲಾಖೆ ಇನ್ನೂ ತನಿಖೆಯನ್ನು ಕೈಗೆತ್ತಿಕೊಂಡಿಲ್ಲ. ಇವತ್ತು ಬಾಂಬ್ ಬ್ಲಾಸ್ಟ್ ಆಗ್ತದೆ. ಬಾಂಬ್ ಬ್ಲಾಸ್ಟ್ ಆದಾಗ ಏನ್ ಹೇಳ್ತಾರೆ? ಇನ್ನೂ ತನಿಖೆಯನ್ನು ಎತ್ಕೊಳ್ಳಿಲ್ಲ ತನಿಖೆ ತಂಡಗಳು. ಇವತ್ತು ಏನ್ ಹೇಳ್ತಾರೆ? ಅದು ವ್ಯವಹಾರದ ಮೇಲೆ, ಅವರ ಉದ್ಯಮದ ಮೇಲೆ ಏನೋ ಗ್ರಿಡ್ಜ್ ಇರ್ಬೋದು, ಅದಕ್ಕೆ ಬೇಕಾಗಿ ಮಾಡ್ತಾ ಇದ್ದಾರೆ, ಮಾಡಿರ್ಬೋದು. ಇವತ್ತೆಲ್ಲ ಒಂದು ಹೆಣ್ಮಗುವನ್ನ ಇವತ್ತು ಕಾಲೇಜ್ ಕ್ಯಾಂಪಸ್ಗಳಲ್ಲೇ ಹಗಲೊತ್ತು ಹೋಗಿ ಬಹುಶಃ 14 ಬಾರಿ ಚುಚ್ಚು ಚುಚ್ಚು ಕೊಲ್ತಾನೆ ಅವನು. ಆ ಮತಾಂಧ ಮಾಡಿದಂಥ ಘಟನೆ ಏನಿದೆ ಅದು ಯಾವುದೋ ಬೇರೆ ಹಿನ್ನೆಲೆ ಒಳಗಡೆ ಇರ್ಬೋದು ಅನ್ನೋದನ್ನು ತಿರುಗಿಸ್ತಾರೆ ಅವರು.
ಬಸ್ಸಲ್ಲಿ ಬರುವಾಗ.
ಹಾಗೆ ಬಸ್ನಲ್ಲಿ ಬರಬೇಕಾದ್ರೆ ಹೆಣ್ಮಕ್ಳಿಗೆ ಕಿರುಕುಳವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಹನುಮ ಚಾಲಿಸವನ್ನ ಶಾಪ್ನಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ ಅದರ ಮೇಲೆ ದಾಳಿಯನ್ನ ಮಾಡ್ತಾರೆ. ಯಾವುದೇ ಇವತ್ತು ನಮ್ಮ ಈ ದೇಶದಲ್ಲಿ 500 ವರ್ಷಗಳ ಹೋರಾಟದ ನಂತರ ಇವತ್ತು ರಾಮ ಮಂದಿರ ನಿರ್ಮಾಣ ಆಗಿದೆ. ಆ ಒಂದು ರಾಮನವಮಿಯ ದಿನದಂದು ಇವತ್ತು ಜೈ ಶ್ರೀರಾಮ್ ಘೋಷಣೆಯನ್ನ ಹಾಕೊಂಡು ಬರ್ತಿರ್ಬೇಕಾದ್ರೆ ಅಡ್ಡಗಟ್ಟಿಬಿಟ್ಟು ರಸ್ತೆಯಲ್ಲಿ ಇವತ್ತು ನೀ ಜೈ ಶ್ರೀರಾಮ್ ಕೂಗಬಾರ್ದು, ಅಲ್ಲಾಹು ಅಂತ ಕೂಗಬೇಕು ಅನ್ನುವಂತ ಈ ಪುಂಡ್ರು ಹೇಳ್ತಾರೆ. ಅರೆ, ನಾವು ಕೇಳುವಂಥದ್ದು, ಈ ದೇಶ ವಿರೋಧಿಗಳು, ಈ ಧರ್ಮ ವಿರೋಧಿಗಳು ಯಾರಿದ್ದಾರೆ, ಈ ಪುಂಡ್ರು ಯಾರಿದ್ದಾರೆ, ಅವರನ್ನ ಸದೆ ಬಡ್ದು ಇವತ್ತು ಜೈಲಿಗಟ್ಟುವಂತ ಕೆಲಸವನ್ನ ಈ ಸರ್ಕಾರ ಮಾಡಬೇಕು, ಈ ಸರ್ಕಾರ ಮಾಡಬೇಕು. ಆ ಕೆಲಸವನ್ನ ಮಾಡದೆ ಇವತ್ತು ದೇಶಭಕ್ತರು ಧರ್ಮದ ಪರವಾಗಿ ಕೆಲಸ ಮಾಡುವಂತ ಕಾರ್ಯಕರ್ತರನ್ನು ನೀವು ದಮನಿಸುವಂತ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ. ಅರೆ, ನೀವು ಚುನಾವಣೆಗೆ ಬರುವ ಮೊದಲೇ ನೀವು ಇವತ್ತು ಹಿಂದೂ ಸಂಘಟನೆಗಳನ್ನು ನಾವು ಬ್ಯಾನ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಹೊರಟಿದ್ರಲ್ಲ ಪ್ರಣಾಳಿಕೆಯಲ್ಲಿ. ಅದಕ್ಕೆ ಪೂರಕವಾಗಿ ಈಗ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಕೆಲಸ ಮಾಡ್ತಾ ಇದ್ದೀರಿ ನೀವು. ಈ ಸಂಘಟನೆ ಮೂಲತಃ ಹೋರಾಟದ ಸಂಘಟನೆ, ನಮಗೆ ಈ ಸರ್ಕಾರಕ್ಕೆ ಗೊತ್ತಿರಬೇಕು. ಈ ರೀತಿಯ ಯಾವುದೇ ನಿಮ್ಮದು ಗಡಿಪಾರ್ನ ನೋಟಿಸು 107, 110, 110 ನೋಟಿಸನ್ನು ಏನು ಇಶ್ಯೂ ಮಾಡ್ತೀರಿ ನೀವು? ಅರೆ, ಇದಕ್ಕೆಲ್ಲ ಎದುರ್ಕೊಂಡು ಇವತ್ತು ಸಂಘಟನೆ ಕಾರ್ಯಕರ್ತರು ಸಂಘಟನೆ ಕೆಲಸ ಮಾಡ್ತದೆ ಅಂತ ನಿಮ್ಮ ಭಾವನೆ ಇದ್ರೆ ಅದು ನಿಮ್ಮ ಅಗಲಗನಸು ಅಷ್ಟೇ. ಈ ರೀತಿಯ ಕೇಸುಗಳು, ಗಡಿಪಾರು, ಈ ರೀತಿಯ ನೋಟಿಸುಗಳು, ಈ ರೀತಿಯ ಜೈಲುಗಳು ಬೇಕಾದಷ್ಟು ಕಾರ್ಯಕರ್ತರು ಇವತ್ತು ಅನುಭವಿಸಿದ್ದಾರೆ. ಅದನ್ನು ಎದುರಿಸಿ ನಿಂತು ಈಗ ಕೂಡ ಹಿಂದೂ ಸಮಾಜದ ಕೆಲಸವನ್ನ, ದೇಶದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅರೆ, ನಾವು ಕೂಡ ಇಲಾಖೆಯಲ್ಲಿ ಒಂದು ಪ್ರಶ್ನೆಯನ್ನ ಕೇಳ್ತೇವೆ. ಯಾವುದೋ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡುವ ಬದಲು ಇವತ್ತು ನಮ್ಮ ಕಣ್ಮುಂದೆ ಇಲ್ವಾ? ಇಲಾಖೆ ಕೂಡ ಯೋಚನೆ ಮಾಡಬೇಕು ಒಂದ್ಸಲ, ಪೊಲೀಸ್ ಇಲಾಖೆ ಕೂಡ ಒಂದ್ಸಲ ಯೋಚನೆ ಮಾಡಬೇಕು. ಈ ಮಾತನ್ನು ಯಾಕೆ ಹೇಳ್ತೀವಿ ಅಂತ ಕೇಳಿದ್ರೆ, ನಮ್ಮ ಗಮನದಲ್ಲಿದೆ, ಬಿಯರ್ ಬಾಟ್ಲ್ ಹೊಡೆದಿಲ್ವಾ ಪೊಲೀಸ್ ಸ್ಟೇಷನ್ಗೆ? ಇಲ್ಲೇ ಪಕ್ಕದಲ್ಲಿ ಬೆಂಕಿ ಕೊಡ್ಲಿಲ್ವಾ? ಸುಟ್ಟಾಕ್ಲಿಲ್ವಾ? ಅರೆ, ಬೆಂಗಳೂರಿನಲ್ಲಿ ಸುಟ್ಟಾಕ್ಲಿಲ್ವಾ ಸ್ಟೇಷನನ್ನ? ಕಲ್ಲೊಡಿಲಿಲ್ವಾ? ನಾವೇನನ್ನು ಹೇಳಲಿಕ್ಕೆ ಬರ್ತಿದ್ದೀವಿ ಅಂತ ಹೇಳಿದ್ರೆ, 62ರ ಚೈನಾ ವಾರ ಆಗ್ಬೇಕಾದ್ರೆ ಇದೇ ಸಂಘದ ಸ್ವಯಂ ಸೇವಕರು ಇವತ್ತು ಸೈನ್ಯದಲ್ಲಿ ಸೈನಿಕರಿಗೆ ಏನೇನು ಬೇಕು ಸಾಥ್ ಕೊಟ್ಟು ಎದೆ ಕೊಟ್ಟು ನಿಂತಿದ್ದಾರೆ. ಅದೇ ಕೆಲಸವನ್ನು ಇವತ್ತು ಕೂಡ ಈ ದೇಶಭಕ್ತ ಸಂಘಟನೆಗಳಲ್ಲಿ ಕೆಲಸ ಮಾಡುವಂತ ಎಲ್ಲಾ ಕಾರ್ಯಕರ್ತರು ಕೂಡ ಅದೇ ಮಾಡ್ತಾರೆ. ಮುಂದೊಂದಿನ ದೇಶದ ವಿಚಾರದಲ್ಲಿ ಇರ್ಬೋದು, ಈ ರಾಜ್ಯದ ವಿಚಾರದಲ್ಲಿ ಇರ್ಬೋದು, ಇವತ್ತು ಏನಾದರೂ ವಿರೋಧ ಕೃತ್ಯಗಳು ನಡೆದಾಗ, ಇಲಾಖೆ ವಿರುದ್ಧವಾಗಿ ಎದ್ದು ನಿಂತಾಗ ಈ ಸಂಘಟನೆ ಕಾರ್ಯಕರ್ತರು ಜೀವ ಕೊಟ್ಟು ನಿಲ್ತಾರೆ. ಅದು ಗೊತ್ತಿರಬೇಕು. ಅರೆ, ಯಾವುದೊಂದು ಹಿಂದೂ ವಿರೋಧಿ ಸರ್ಕಾರ ಬರುತ್ತೆ, ಇವತ್ತಿರ್ಬೋದು, ನಾಳೆ ಹೋಗ್ತದೆ ಸರ್ಕಾರಗಳು. ಆದ್ರೆ ಇವತ್ತು ದೇಶ ಉಳಿಬೇಕು, ಧರ್ಮ ಉಳಿಬೇಕು.
ಹಾಗಾಗಿ ಇವತ್ತು ಯಾವುದೋ ಸರ್ಕಾರದ ಕುಮ್ಮಕ್ಕಿಗೆ ನೀವುಗಳು ಕೂಡ ನೋಟಿಸು ಕೊಡೋದು, ಸಂಘಟನೆಯ ದೇಶದ ಪರ ಕೆಲಸ ಮಾಡುವಂಥ ಕಾರ್ಯಕರ್ತರನ್ನ ನೀವು ಯಾವುದೋ ಒಂದು ಗೋ ಪ್ರಕರಣಕ್ಕೆ ಎಲ್ಲಾದರೂ ಹೋಗಿ ಒಂದು ತಡೆದ್ರೆ ಅವ್ರ ಮೇಲೆ ಕೇಸ್ ಹಾಕಿ ಅದನ್ನು ಕೂಡ ಕಮ್ಯುನಲ್ ಗೂಂಡ ಅಂತ ನೀವು ಪರಿಗಣನೆ ಮಾಡಿ ಅವ್ರನ್ನು ಕೂಡ ಯಾರೋ ಅಲ್ಲಿ ರೇಪ್ ಮಾಡಿದವನು, ಯಾರೋ ಕಳ್ಳತನ ಮಾಡಿದವನು, ಅವರೆಲ್ಲರೂ ರೌಡಿ ಶೀಟರ್ ಮಾಡ್ತೀರ ನೀವು. ಆ ರೌಡಿ ಶೀಟರ್ ಮಾಡಬೇಕಾದ್ರೆ ಈ ದೇಶಭಕ್ತರ ಇದು ಕಮ್ಯುನಲ್ ಗೂಂಡ ಅಂತ ಹಾಕಿ ಅವರು ಕೂಡ ಅವ್ರ ಜೊತೆ ನಿಲ್ಲಿಸ್ತೀರಲ್ಲ ನೀವು. ನಿಮಗಾದ್ರೂ ಆತ್ಮಸಾಕ್ಷಿ ಬೇಡವಾ? ನಿಮಗಾದ್ರೂ ಆತ್ಮಸಾಕ್ಷಿ ಬೇಕಲ್ವಾ? ದೇಶದ ಧರ್ಮದ ಕೆಲಸ ಮಾಡುವವ್ರನ್ನ ಈ ನೀಚರ ಜೊತೆ ಕೂಡ ನೀವು ರೌಡಿ ಶೀಟರ್ ಅಂತ ರೌಡಿ ಪರೇಡಿಗೆ ಕರಿತೀರಿ ನೀವು. ಅರೆ ಕೆಲವು ಕಡೆ ಮಾತ್ರ ನೋಟಿಸನ್ನು ಇಶ್ಯೂ ಮಾಡ್ತೀರಿ ನೀವು, 107, 110 ಎಲ್ಲ, ಉಳಿದಾಗೆ ಕರೆಯುವುದೇ ಇಲ್ಲ ನೀವು. ಯಶೋಧರ ಬೆಳಲು ಯಾರಿದ್ದಾರೆ ಅವರಿಗೆ ಇಲಾಖೆಯವರು ಹೋಗಿ 1 ಗಂಟೆಗೆ ನೋಟಿಸನ್ನು ಕೊಡ್ತಾರೆ. 1 ಗಂಟೆಗೆ ನೋಟಿಸನ್ನು ಕೊಡ್ತಾರೆ. ನೀವು 2:30 ಬಂದು ಹಾಜರಾಗಬೇಕು. ಎಲ್ಲಿ? ಏಸು ಕೋರ್ಟಲ್ಲಿ ಹಾಜರಾಗಬೇಕು. ಅವ್ರು ಅಲ್ಲಿಂದ ಇಲ್ಲಿ ಬರಬೇಕಾದ್ರೆ 2 ಗಂಟೆ ಹೊತ್ತು ಪ್ರಯಾಣ ಇದೆ. ಒಂದು ಕಾಮನ್ ಸೆನ್ಸ್ ಅಲ್ಲ. ನಿಮ್ಗೆ ಇಚ್ಛೆ ಬಂದಾಗೆ ನೀವು ನೋಟಿಸ್ ಕೊಡುವುದು ಬಾ ಅಂತ ಹೇಳಲಿಕ್ಕಿದೇನು ಇದು? ನಿಯಮ ಪಾಲನೆ ಅಂತ ಹೇಳೋದು ಇಲಾಖೆಯವ್ರಿಗಿಲ್ವಾ? ಇಲಾಖೆಯವ್ರು ಹೇಳೋದು ಮಾತ್ರನಾ? ಕಾನೂನು ಮೀರಿ ವರ್ತಿಸಬಾರ್ದು, ಕಾನೂನಿಗೆ ವಿರುದ್ಧವಾಗಿ ಮಾಡಬಾರ್ದು. ಅರೆ ನಿಮ್ಗೆ ಯಾಕೆ ಅಪ್ಲೈ ಆಗೋದಿಲ್ಲ ಕಾನೂನು? ನಿಮಗೂ ಗೊತ್ತಿಲ್ವಾ ಎಷ್ಟು ದಿನದ ಮೊದಲು ನೋಟಿಸನ್ನು ಕೊಡಬೇಕು? ಇಲ್ವಾ ಕಾನೂನಲ್ಲಿ? ನಿಮಗೆ ಇಲಾಖೆಯವರಿಗೆ ಮನಸ್ಸು ಇಚ್ಛೆ ಬಂದಾಗ ಒಂದು ಕಾನೂನು, ಮನಸ್ಸು ಇಚ್ಛೆ ಬಂದಾಗ ಒಂದು ನೋಟಿಸು, ಇವೆಲ್ಲವೂ ಕೂಡ ಅಂತ್ಯ ಆಡಬೇಕು. ಇವತ್ತು ಸಂಘಟನೆ ಕೂಡ ಅಷ್ಟೇ, ಹಿಂದೂ ಸಮಾಜ ಕೂಡ ಅಷ್ಟೇ, ಯಾವುದನ್ನು ಕೂಡ ಸಹಿಸಿಕೊಂಡು ಕೂರುವಂಥ ಪರಿಸ್ಥಿತಿಯಲ್ಲಿಲ್ಲ. ಈ ದೇಶದ ಕಾನೂನು, ಈ ದೇಶದ ಪೊಲೀಸು, ಇದಕ್ಕೆಲ್ಲದಕ್ಕೂ ಕೂಡ ಗೌರವ ಕೊಡಬೇಕು. ಇದು ನಮ್ಮದೇ ವ್ಯವಸ್ಥೆ, ಇದು ಈ ದೇಶದ ವ್ಯವಸ್ಥೆ ಇದು. ಇವತ್ತು ಬೇಕು ನಮಗೆ ಅದು. ಆ ಕಾಕಿಗಾಗಿ ಬೆಲೆಯನ್ನು ಕೊಡ್ತೇವೆ ನಾವು, ಕಾನೂನಿಗೆ ಮರ್ಯಾದೆಯನ್ನು ಕೊಡ್ತೇವೆ. ಇದನ್ನೇ ಈ ಸಂಘಟನೆ, ಹಿಂದೂ ಸಂಘಟನೆಯಲ್ಲಿ ಕೆಲಸ ಮಾಡುವಂಥ ಕಾರ್ಯಕರ್ತರು ಪಾಲನೆ ಮಾಡ್ಕೊಂಡು ಬಂದಿರೋದು, ಈ ಸಂಘಟನೆ ಕೂಡ ಕಲಿಸಿಕೊಟ್ಟಿರುವಂಥದ್ದು. ಹಾಗೆ ಅಂತೇಳಿ ನೀವು ಮನಸ್ಸು ಇಷ್ಟ ಬಂದಾಗೆ ನೋಟಿಸನ್ನು ಕೊಡೋದು, ಮನೆಗೆ ಬಂದು ಮನೆಯೊಳಗೆ ವಯಸ್ಸಾದವರು ಇರ್ತಾರೆ, ಮಕ್ಕಳಿರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಮನಸ್ಸು ಇಚ್ಛೆ ಬಂದು ವರ್ತನೆ ಮಾಡೋದು, ಮನೆ ಹತ್ರ ಬಂದು ಮನೆಯೊಳಗಡೆ ಬರೋದು, ಸರ್ಚ್ ಮಾಡಲಿಕ್ಕೆ ಬರೋದು, ಇದನ್ನೆಲ್ಲ ನೀವು ನಿಲ್ಲಿಸಲೇಬೇಕು. ಇದನ್ನೇ ಸಹಿಸ್ಕೊಂಡು ಕೂರೋದಿಲ್ಲ. ಇದನ್ನೇ ಯಾವುದೇ ಕಾರಣಕ್ಕೂ ಸಂಘಟನೆ ಮತ್ತು ಸಮಾಜ ಇವತ್ತು ಸಹಿಸ್ಕೊಂಡು ಕೂರ್ಲಿಕ್ಕೆ ತಯಾರಿಲ್ಲ. ನಿಮ್ಮ ಕಣ್ಣು ಮುಂದೆ ಇವತ್ತು ಪೊಲೀಸ್ ಇಲಾಖೆ ಕಣ್ಣು ಮುಂದೆ ಇವತ್ತು ಮಾನವ ಕಳ್ಳಸಾಗಾಣಿಕೆ ಎಷ್ಟಾಗಿದೆ?
ಬೇರೆ ಕಡೆ ಬೇಡ, ಈ ಜಿಲ್ಲೆಯಲ್ಲಿ ಎಷ್ಟಾಗಿದೆ, ಎಷ್ಟನ್ನು ಟ್ರೇಸ್ ಮಾಡಿದೀವಿ ನಾವು? ಎಲ್ಲವನ್ನು ಟ್ರೇಸ್ ಮಾಡಿದ್ದೇವಾ? ಹಾಗಾದ್ರೆ ಟ್ರೇಸ್ ಮಾಡಲಿಲ್ಲ ಅಂತ ಹೇಳಿದ್ರೆ ಉಳಿದವರು ಎಲ್ಲೋದ್ರು? ಎಷ್ಟು ಗಾಂಜಾ ಪ್ರಕರಣಗಳು ಈ ಜಿಲ್ಲೆಯಲ್ಲಿ ನಡೀತಾ ಇಲ್ಲ? ಗಾಂಜಾ ಪ್ರಕರಣಗಳು ಎಷ್ಟು ನಡೀತಾ ಇಲ್ಲ? ಅರೆ, ಅದು ಕಣ್ಕಾಣೋದಿಲ್ಲ ಇಲಾಖೆಗೆ. ಇವತ್ತು ಅಕ್ರಮವಾಗಿ ಗೋ ಕಳ್ಳ ಸಾಗಾಟ ಎಷ್ಟು ಆಗ್ತಾ ಇಲ್ಲ? ಕೊಟ್ಟಿಗೆಗಳಿಂದ ಕಳ್ಳತನ ಮಾಡಿದಂಥ ಪ್ರಕರಣಗಳಿಲ್ವಾ? ಎಷ್ಟು ಟ್ರೇಸ್ ಮಾಡಿದ್ವಿ ನಾವು? ಎಷ್ಟಕ್ಕೆ ನ್ಯಾಯ ಒದಗಿಸಿ ಕೊಟ್ಟಿದ್ದೀವಿ? ಇವತ್ತು ನಿರಂತರವಾಗಿ ಕಾನೂನು ವಿರೋಧಿ ಕೃತ್ಯಗಳನ್ನು ಈ ಸಮಾಜದ ವಿರೋಧಿಗಳು, ಮತಾಂಧರು ಎಲ್ಲರೂ ಮಾಡ್ತಾ ಇದ್ದಾರೆ. ಅದು ಕಣ್ಣಿಗೆ ಕಾಣೋದಿಲ್ಲ. ಈ ದೇಶದ ಪರವಾಗಿ, ಇವತ್ತು ಧರ್ಮದ ಪರವಾಗಿ ಯಾರು ಕೆಲಸವನ್ನ ಮಾಡ್ತಾ ಇದ್ದಾರೆ ಅವ್ರನ್ನ ಟಾರ್ಗೆಟ್ ಮಾಡೋದು, ಅವ್ರನ್ನ ಟಾರ್ಗೆಟ್ ಮಾಡೋದು. ಆ ಪದೇ ಪದೇ ಸ್ಟೇಷನ್ಗೆ ಕರೆಯೋದು, ಪದೇ ಪದೇ ಸ್ಟೇಷನ್ಗೆ ಕರೆಯೋದು, ಕೂರಿಸೋದು ಸ್ಟೇಷನಲ್ಲಿ. ಇವತ್ತು ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ, ನೀವು ಈ ರೀತಿಯ ಹಿಂದೂ ವಿರೋಧಿ ತಂತ್ರಗಳನ್ನು ಏನು ಮಾಡ್ತಾ ಇದ್ದೀರಿ, ನೀವು ಮಾಡುವಂಥದ್ದೇ. ಇವತ್ತು ಕಾಂಗ್ರೆಸ್ ಏನಿದೆ ಅದು ಹಿಂದೂ ವಿರೋಧಿ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಸರ್ಕಾರ ಅಂತ ಬಂದಾಗ ಒಂದು ಸಂವಿಧಾನದಡಿಯಲ್ಲಿ ಕೆಲಸ ಮಾಡುವಂಥ ಸರ್ಕಾರ ಏನೇನೋ ಮಾಡಬೇಕು, ಈ ರಾಜ್ಯದ ಪ್ರಜೆಗಳಿಗೆ ಪ್ರತಿಯೊಬ್ಬರಿಗೂ ಏನೇನೋ ಕಾನೂನಾತ್ಮಕವಾಗಿ ರಕ್ಷಣೆಯನ್ನು ಕೊಡಬೇಕು, ಗೌರವವನ್ನು ಕೊಡಬೇಕು, ಅದನ್ನು ಕೊಡಬೇಕು. ಮನಸ್ಸು ಆಡಳಿತವನ್ನು ಮಾಡಿ ಕಾನೂನನ್ನು ದುರುಪಯೋಗ ಮಾಡಿ ನಾವೇನೋ ಹಾಡ್ಬೋದು, ಈ ಕಾರ್ಯಕರ್ತರಿಗೆ ಗಡಿಪಾರನ್ನು ಮಾಡ್ಬೋದು, ಗಡಿಪಾರು ಯಾಕೆ ಮಾಡಬಾರ್ದು ಅಂತೇಳಿ ನಾವು ನೋಟಿಸನ್ನು ಕೊಡ್ತೇವೆ. ಮತ್ತು 107 110 ನೀವು ನೋಟಿಸನ್ನು ಕೊಡ್ಬೋದು ಅಂತಾದರೆ ನಮಗಳಿಗೆ ಕೂಡ ಕಾನೂನಾತ್ಮಕ ಹೋರಾಟ ಮಾಡಿ ಗೊತ್ತಿದೆ, ಕಾನೂನಾತ್ಮಕ ಹೋರಾಟ ಮಾಡಿ ಗೊತ್ತಿದೆ. ಅರೆ, ನೀವು ಕೊಟ್ಟ ನೋಟಿಸನ್ನು ಅಷ್ಟೇ ತಗೊಂಡು ನಾವು ಕೂರುವವರಲ್ಲ. ಈ ಎಲ್ಲ ಪ್ರಕರಣಗಳು ಏನಿದೆ ಇದನ್ನೆಲ್ಲವೂ ಕೂಡ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೇವೆ. ಕಾರ್ಯಕರ್ತರಿಗೆ ಎಲ್ಲೂ ಕೂಡ ಅವರಿಗೆ ಧೈರ್ಯ ಕುಂದದಿರುವ ಹಾಗೆ ಅವ್ರ ಜೊತೆ ನಾವು ಖಂಡಿತವಾಗಿ ನಿಲ್ತೇವೆ, ಸಂಘಟನೆಯಾಗಿ ಹಿಂದೂ ಜಾಗರಣವಾಗಿ ನಿಲ್ತದೆ. ಇಂಥ ಪ್ರಕರಣಗಳು ಇನ್ನು ಮುಂದೆ ಎಲ್ಲೂ ಕೂಡ ಆಗಬಾರ್ದು. ಇದು ಎಚ್ಚರಿಕೆ ಗಂಟೆ. ಸಂಘಟನೆ ಸಮಾಜ ಇವತ್ತು ಯಾವತ್ತೂ ಕೂಡ ಕೈಕಟ್ಟಿ ಕೂರೋದಿಲ್ಲ. ಇದನ್ನು ಮುಂದೆ ಏನಾದರೆ ಈ ರೀತಿಯೇ ಮಾಡ್ಕೊಂಡು ಹೋಗಿ ಹೋರಾಟದ ದಾರಿಯನ್ನು ತುಳಿದು ಮುಂದೊಂದು ದಿನ ಈ ಜಿಲ್ಲೆಯಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣ ಆದರೆ ಅದಕ್ಕೆ ನೇರವಾಗಿ ಸರ್ಕಾರ ಮತ್ತು ಜಿಲ್ಲಾಡಳಿತವೇ ಕಾರಣ ಅಂತ ಹೇಳೋದನ್ನು ಹೇಳಕ್ಕೆ ಇಷ್ಟಪಡ್ತೀನಿ.